ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಹಿರಿಯ ನಾಗರಿಕರಿಗೆ ಬಂಪರ್ ಸುದ್ದಿ ಬಂದಿದೆ. ಅದೇ ಫ್ರೀ ಪಾಸ್ ಮತ್ತೆ ವೈದ್ಯಕೀಯ ಕ್ಷೇತ್ರದಿಂದ ಐದು ಲಕ್ಷ ರೂಪಾಯಿವರೆಗೂ ಕೂಡ ಅವರಿಗೆ ಪ್ರಯೋಜನವನ್ನು ಕೊಡ್ತಾರೆ. ಹಾಗಾದ್ರೆ ಪಿಂಚಣಿ ಕೂಡ ಇವತ್ತು ಒದಗಿ ಬಂದಿದೆ. ಹಾಗಾದ್ರೆ ಹಿರಿಯ ನಾಗರಿಕರಿಗೆ ಏನೆಲ್ಲ ಪ್ರಯೋಜನಗಳು ಇವತ್ತು ಕೊಡ್ತಾ ಇದೆ ಸರ್ಕಾರ, ಆ ಪ್ರಯೋಜನಗಳನ್ನು ಪಡಿಬೇಕು ಅಂದ್ರೆ ನೀವು ಕೂಡ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ, ಬನ್ನಿ ನೋಡಿ ಫ್ರೆಂಡ್ಸ್. ಭಾರತ ಯೋಜನೆಯಡಿ ಜನರಲ್ ಮೆಡಿಸಿನ್, ಸರ್ಕಾರಿ ಅಂಕೋಲಾಜಿ ಮತ್ತು ಕಾರ್ಡಿಯಾಲಜಿ ಅಂತ ಅಸ್ತಿತ್ವದಲ್ಲಿರುವಂತಹ ಇಪ್ಪತ್ತೇಳು ರೀತಿಯ ವೈದ್ಯಕೀಯ ಸೇವೆಗಳಂತಹ ಇಪ್ಪತ್ತೇಳು ರೀತಿಯ ವೈದ್ಯಕೀಯ ಸೇವೆಗಳೊಂದಿಗೆ ಸೇವೆಗಳ ಹೊಸ ಪ್ಯಾಕೇಜ್ ಅನ್ನು ಒದಗಿಸುವಂತಹ ಸಾಧ್ಯತೆ ಇದೆ. ಹಾಗಾದ್ರೆ ಎಪ್ಪತ್ತು ವರ್ಷ ಅಥವಾ ಈ ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ಯಾವುದೇ ಹಿರಿಯ ನಾಗರಿಕರು ಕೂಡ ಐದು ಲಕ್ಷ ರೂಪಾಯಿಗಳವರೆಗೆ ಉಚಿತ ವೈದ್ಯಕೀಯ ಚಿಕಿತ್ಸೆಗೆ ಅರ್ಹರಾಗ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳು ಸೇರಿದಂತೆ ಒಟ್ಟು ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ನಲವತ್ತೆಂಟು ಆಸ್ಪತ್ರೆಗಳು ಈ ವರ್ಗದ ಅಡಿಯಲ್ಲಿ ಬರ್ತಾ ಇದ್ದಾವೆ. ಆಯುಷ್ಮಾನ್ ಭಾರತ್ ಪ್ರಧಾನ ಮಂತ್ರಿ ಜನ ಆರೋಗ್ಯ ಯೋಜನೆ ವಿಶ್ವದ ಅತಿ ದೊಡ್ಡ ಸರ್ಕಾರಿ ಅನುದಾನ ಅನುದಾನಿತ ಆರೋಗ್ಯ ಭರವಸೆ ಯೋಜನೆಯಾಗಿದೆ. ಇದು ಪ್ರಸ್ತುತ ಮೂವತ್ಮೂರು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಹಾಗಾದ್ರೆ ಎಪ್ಪತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ವೃದ್ಧರಿಗೆ ವಿಶೇಷ ಆರೋಗ್ಯ ಪ್ಯಾಕೇಜ್ ಪರಿಚಯಿಸಲಿಕ್ಕೆ ಮೋದಿ ಸರ್ಕಾರ ಏನಾಗ್ತಾ ಇದೆ, ಏನ್ ಮಾಡ್ತಾ ಇದೆ, ಯಾವುದಕ್ಕೆ ಸಜ್ಜಾಗಿದೆ ಅನ್ನೋದು ನೋಡ್ತಾ ಬರೋಣ ಬನ್ನಿ. ನೋಡಿ, ಈಗಲೇ ತಿಳಿದು ಬರುವಂತಹ ಮಟ್ಟಿಗೆ ನಮ್ಮ ರಾಜ್ಯದಲ್ಲಿ ಈ ಶಕ್ತಿ ಯೋಜನೆ ಜಾರಿಗೆ ಕೂಡ ಇದ್ದಾಗಿನಿಂದಲೂ ಸರ್ಕಾರಿ ಬಸ್ಗಳಲ್ಲಿ ಪ್ರಯಾಣಿಸುವಂತಹ ಮಹಿಳೆಯರ ಸಂಖ್ಯೆ ಕೂಡ ಈಗ ಹೆಚ್ಚಾಗಿದೆ. ಅದೇ ರೀತಿಯಾಗಿ ಹಿರಿಯ ನಾಗರಿಕರು ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಅದಕ್ಕಾಗಿ ಈಗ ಏನ್ ಮಾಡ್ತಾ ಇದೆ ಸರ್ಕಾರ ಅಂದ್ರೆ, ಹಿರಿಯ ನಾಗರಿಕರು ಕೂಡ ಉಚಿತವಾದಂತಹ ಬಸ್ ಪಾಸ್ ನೀಡುವಂತಹ ಉದ್ದೇಶವನ್ನು ಈಗ ಸರ್ಕಾರ ಹೊಂದಿದೆ. ಈ ಉಚಿತವಾದಂತಹ ಬಸ್ ಮೀಸಲಾತಿ ನಿಮಗೂ ಕೂಡ ಸಿಗ್ಬೇಕು ಅಂದ್ರೆ, ಇದೀಗ ಹೆಚ್ಚಿನ ಬಸ್ಗಳಲ್ಲಿ ಮಹಿಳೆಯರು ಮತ್ತು ಹಿರಿಯ ನಾಗರಿಕರು ಇಪ್ಪತ್ತೈದು ಪರ್ಸೆಂಟೇಜ್ ನಷ್ಟ ಮೀಸಲಾತಿ ಇತ್ತೆ. ಆದ್ದರಿಂದ ನೀವು ಹಿರಿಯ ನಾಗರಿಕರು ಆಗಿದ್ರೆ ಉಚಿತ ಬಸ್ಸು ನಿಮಗೂ ಕೂಡ ಸಿಗ್ಬೇಕು ಅಂದ್ರೆ, ಉಚಿತವಾಗಿ ಪ್ರಯಾಣವನ್ನು ಬಯಸುವಂತಹ ನಾಗರಿಕರಾಗಿದ್ರೆ, ಹಿರಿಯ ನಾಗರಿಕರಾಗಿದ್ರೆ, ಹಾಗಾದ್ರೆ ಅರ್ಜಿ ಸಲ್ಲಿಸಲಿಕ್ಕೆ ಏನ್ ಮಾಡ್ಬೇಕು, ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಬೇಕಾಗುವಂತ ದಾಖಲೆಗಳೇನು ಅಂದ್ರೆ, ಭಾರತೀಯ ನಿವಾಸ ಪ್ರಮಾಣ ಪತ್ರವನ್ನು ಹೊಂದಿರಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಅಂದ್ರೆ ಭಾರತೀಯ ಪ್ರಜೆಗಳಾಗಿರ್ಬೇಕು. ಎರಡನೇದು ಆಧಾರ್ ಕಾರ್ಡ್ ಇರ್ಬೇಕು. ಭಾರತೀಯ ಒಂದು ಪ್ರಜೆ ಆಗ್ಲಿಕ್ಕೆ ನಿಮ್ಗೆ ಪ್ರೂಫ್ ಏನಂದ್ರೆ ಆಧಾರ್ ಕಾರ್ಡ್ ಇರ್ಬೇಕು. ಆ ವಯಸ್ಸಿನ ಪರಿಶೀಲನೆ ಪಾತ್ರಕ್ಕೋಸ್ಕರ ನಿಮ್ಮ ಭಾವಚಿತ್ರ ಇರ್ಬೇಕು, ಮೊಬೈಲ್ ನಂಬರ್ ಕೂಡ ಇರ್ಬೇಕು, ಅದು ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ಬೇಕು.
ಉಚಿತ ಬಸ್ ಪಾಸ್ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂದ್ರೆ, ಇದೀಗ ಉಚಿತ ಬಸ್ ಪಾಸ್ ವ್ಯವಸ್ಥೆಗೆ ಹಿರಿಯ ನಾಗರಿಕರಿಗೆ ಮಾತ್ರ ಇದು ಲಭ್ಯವಿದೆ, ನೆನ್ಪಿಟ್ಕೊಟ್ರೆ. ಇಂತಹ ತಮ್ಮ ಹತ್ತಿರ ಇರುವಂತಹ ಗ್ರಾಮ್ ಒನ್ ಕರ್ನಾಟಕ ಒನ್ ಎಂಬ ಒಂದು ಕೇಂದ್ರಗಳಿರ್ತವೆ. ಆ ಕೇಂದ್ರಕ್ಕೆ ಭೇಟಿ ನೀಡಿ ಆ ಕೇಂದ್ರದಲ್ಲಿ ಈ ಅದಕ್ಕೆ ಬೇಕಾಗಿರುವಂತಹ ಎಲ್ಲಾ ಡಾಕ್ಯುಮೆಂಟ್ಸ್ಗಳನ್ನು ನೀವು ತೆಗೆದುಕೊಂಡು ಹೋದ್ರೆ ನಿಮಗೆ ಈ ಒಂದು ಉಚಿತವಾದಂತಹ ಬಸ್ ಪ್ರಯಾಣಕ್ಕೆ ನಿಮಗೆ ಅರ್ಜಿಯನ್ನು ಸಲ್ಲಿಸ್ತಾರೆ. ಈಗ ಅದೇ ರೀತಿ ಉಚಿತವಾದಂತಹ ಬಸ್ ಪಾಸ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆರಂಭವಾಗಿಬಿಟ್ಟಿದೆ ಆಲ್ರೆಡಿ. ನೀವು ಈಗಲೇ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ free bus and pass update, ಹಿರಿಯ ನಾಗರಿಕರ ಮತ್ತೊಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಉಚಿತವಾದಂತಹ ಬಸ್ ಪಾಸ್ ಬಯಸುವಂತಹ ನಾಗರಿಕರಿಗೆ ರಾಜ್ಯ ಸರ್ಕಾರದಿಂದ ಮತ್ತೊಂದು ಸಿಹಿ ಸುದ್ದಿ ಬಂದಿದೆ. ಅದು ಯಾವ್ದಪ್ಪ ಅಂದ್ರೆ, ಇಲ್ಲಿ ಇದೀಗ ಸರ್ಕಾರ ಏನ್ ಕೊಟ್ಟಿದೆ ಅಂದ್ರೆ, ಹಿರಿಯ ನಾಗರಿಕರಿಗೆ ಮತ್ತೊಂದು ಸಿಹಿ ಸುದ್ದಿ ಯಾವುದು ಅಂದ್ರೆ, ಸರ್ಕಾರದ ಮುಂದಾಳತ್ವ ದೇಶದ ಕೃಷಿಕರಿಗೆ ಇವತ್ತು ಹೊಸ ಪ್ರೇರಣೆಯಾಗಿ ಕಾರ್ಯನಿರ್ವಹಿಸುವುದು ನಿಶ್ಚಿತವಾಗಿದೆ. ಈ ಯೋಜನೆ ಹದಿನೈದು ಸಾವಿರ ಹಳ್ಳಿಗಳನ್ನು ಇವತ್ತು ಗುರಿಯಾಗಿರಿಸುವುದು ಸ್ಥಳೀಯ ಆರ್ಥಿಕತೆ ಮತ್ತು ಆಹಾರ ಭದ್ರತೆಯ ಮೇಲೆ ದೀರ್ಘಕಾಲಿಕವಾದಂತಹ ಪರಿಣಾಮ ಬೀರ್ತಾ ಇದೆ. ಹಾಗಾದ್ರೆ ಪರಿಸರದ ಬದಲಾವಣೆಗೆ ಕೊಡುಗೆ, ರಾಸಾಯನಿಕಗಳ ಬಳಕೆಯನ್ನು ಕಡಿಮೆ ಮಾಡಿ ಕಾರ್ಬನ್ ಉತ್ಪತ್ತಿಯನ್ನು ಕೂಡ ಕಡಿಮೆ ಮಾಡ್ತಾ ಇದೆ. ಮಣ್ಣಿನ ಆರೋಗ್ಯ ಮತ್ತು ಜಲ ಸಂಪತ್ತಿನ ಉಳಿತಾಯಗೋಸ್ಕರ ಇವತ್ತು ಈ ಯೋಜನೆ ಬಂದಿದೆ. ಯೋಜನೆಯ ವಿಶೇಷತೆಗಳೇನಪ್ಪಾ ಅಂದ್ರೆ, ಪ್ರೋತ್ಸಾಹ ಧನ ಯೋಜನೆ ಅಡಿಯಲ್ಲಿ ಪ್ರತಿ ಹೆಕ್ಟರ್ಗೆ ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರದವರೆಗೆ ಪ್ರೋತ್ಸಾಹ ಧನವನ್ನು ಇವತ್ತು ರೈತರಿಗೆ ನೀಡಲಾಗ್ತಾ ಇದೆ. ಅಂದಾಜು ವೆಚ್ಚ ಈ ಯೋಜನೆಗಾಗಿ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಐದುನೂರು ಕೋಟಿ ಮೀಸಲಿಟ್ಟಿದೆ. ಸುಮಾರು ಹದಿನೈದು ಸಾವಿರ ಹಳ್ಳಿಗಳನ್ನು ಕೋಟಿ ರೈತರ ಯೋಜನೆಗೆ ಲಾಭವನ್ನು ಪಡಿತಾ ಇದ್ದಾರೆ. ಓಕೆ, ನೈಸರ್ಗಿಕ ಕೃಷಿಯ ಮಹತ್ವವನ್ನು ಇವತ್ತು ಈ ಈ ಒಂದು ಯೋಜನೆ ತಿಳಿಯಪಡಿಸ್ತದೆ. ಇದು ತುಂಬಾ ಇಂಪಾರ್ಟೆಂಟ್. ಹಾಗೆ ಈ ರೈತರಿಗೆ ಸಿಗಲಿದೆ ಮೂವತ್ತು ಸಾವಿರ ರೂಪಾಯಿ. ಇವತ್ತು ಎಲ್ಲಾ ರೀತಿಯ ಯೋಜನೆಗಳು ಸಿಗ್ತಾ ಇದೆ. ಈ ಒಂದು ವಿಡಿಯೋ ಲೈಕ್ ಅದಲ್ಲಿ ಲೈಕ್ ಮಾಡ್ರಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you.